ಮಾಡ್ಬೇಕಂತ ಹೇಳಿ ಕೂತಿರ್ತಾರೆ ಆಸೆ ಇಟ್ಕೊಂಡ. ಗಂಡ ಹೊಕ್ಕನು, ಕೈಯಾಗ ಚೀಲ ಕಾಲೇ ಮಾಡ್ಕೊಂಡು ಹೋಗ್ತಾನೋ. ಹೆಂಡತಿ ಕಣ್ಣಾಗಿನ ನೀರು ದಳ ದಳ ಸೋರ್ತಾ ಇರ್ತಾವೆ. ಗಂಡನ ಕೇಳ್ತಾಳೆ, ರೊಕ್ಕ ಏನ್ ಮಾಡಿ ಬಂದಂತ ಹೇಳಿ. ಗಂಡ ಹೇಳ್ತಾನು, ಕೊಡಾರ ಕೊಟ್ಟನ, ನಾನು ನಿಜವಾದ ರೈತನ ಮಗ ಆದನು, ಮಾನವಿಷ್ಟ ಮನುಷ್ಯ ಆದನು. ವಿಜಯ ಮಲ್ಯನ ಗತೆ ಏಳು ಸಾವಿರ ಕೋಟಿ ಸಾಲ ಮಾಡಿ ಹೊರದೇಶಕ್ಕೆ ಹೋಗವಲ್ಲ. ನಾ ಕೊಡಾರ ಸಾಲ ಕೊಟ್ರೆ ಕಾಲೇ ಬಂದನಂತ ಏನ್ ಹೇಳ್ತಾನು. ಹೆಂಡತಿ ಬೇರೆ ತುಂಬ್ತಾಳ, ಅಂಜಬೇಡ, ಮತ್ತೆ ಮುಂದಿನ ಪೀಕಿಗೆ ಭಗವಂತ ಇದ್ದಾನ. ಈಗ ಕಬ್ಬು ಆದ್ರೆ ಏನಂತ ಸದಕ ಬೆಳೆನು, ಗೊಂಜಾಳ ಬೆಳೆನು, ಮತ್ತೆ ಉದ್ರಿ ಬೀಜ ತಗೊಂಡ್ ಬಾ, ಉದ್ರಿ ಗೊಂಜಾಳ ತಗೊಂಡ್ ಬಾ, ಟ್ರಾಕ್ಟರ್ ಉದ್ರಿ ಹೊಡಸ್ ಅಂತೇಳಿ ಏನ್ತಿದ್ದಕ್ಕೆ ಗಂಡಗ ತಾಕತ್ತು ತುಂಬಿ ಬಾಜು ಮನ್ಯಾಗಿನ ತಾಕ ಹೋಗಿ ಚಾಪುಡಿ ಇಟ್ಟ ತಗೊಂಡು ಕಡ್ನ ಹಸ್ಕೊಂಡ್ ಬಂದ ರೈತ ಕುಲ ಜೀವನ ಸಾಗಿಸತೈತಿ. ಅರ್ಥ ಮಾಡ್ಕೋರಿ. ಈ ನಾಲ್ಕು ಸರ್ಕಾರದ ಎತ್ತರ ಬಡಿಬೇಕನ್ನೋ ನೀವೆಲ್ಲ ನಿರ್ಧಾರ ಮಾಡ್ರಿ ಅಂತ ಹೇಳಕ್ ಬಯಸ್ತೀನಿ.